ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಬರ್ರಿ ನೋಡೋಣಂತ. ಇಲ್ಲ ಯಾಕೆ ಕರ್ಕೊಂಬಂದೆ?
ಸ್ವಲ್ಪ ಕೆಲಸ ಐತೆ ಬೈ.
ಏನು ಕೆಲಸ ಐತೆ?
ಅದು ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಮಾಡ್ಸೋದೈತೆ.
ಕ್ಯಾನ್ಸಲ್ ಯಾಕ?
ಹೋಗೋದು ಬ್ಯಾಡ ಆಗೈತೆ, ಬ್ಯಾಸರ ಆಗೈತಿ.
ಹೋಗಿಬೇಡ.
ಏ ಕರ್ನಾರು.
ನೀ ಅಲ್ಲಿ ಹೋಗಿ ಏನೋ ವಿಜಯ ಪತಾಕೆ ಕಿತ್ತಾಕ್ತೀಯೋ ದಬಾಕ್ತೀಯೋ ಹಾರಿಸ್ತೀಯೋ ಅದನ್ನ ನೋಡೋದೈತೆ ನಮಗೆ. ಈಗ ಹೆಂಗ?
ಹ್ಞೂ, ನಾ ಏನು ನಿಮ್ಮ ಜೊತೆನ ಅಡ್ಡಾಡಕ್ಕೆ ಬರೋದಲ್ಲ, ನಾ ಎಲ್ಲ ಹೊಂಟೇನೆ ನಿಮ್ಮ ಜೊತೆನ ಅಡ್ಡಾಡಕ್ಕೆ.
ಹಾಂ ಹೌದು, ನಾವೆಲ್ಲಿ ಹೊಂಟೇವಿ?
ನೀವು ಎಲ್ಲಿ ಹೊಂಟಾರ ಅಲ್ಲೇ ಬರೋದನ್ನ.
ಅದ ಇಬ್ರು ಎಲ್ಲಿ ಹೊಂಟೇವ ಅನ್ನೋದು ನೋಡ್ಬೇಕಂದ್ರೆ ನೆಕ್ಸ್ಟ್ ವ್ಲಾಗ್ ನೋಡ್ರಿ.
ನೋಡ್ರಿ ನೋಡ್ರಿ, ಟಿಕೆಟ್ ಕ್ಯಾನ್ಸಲ್ ಮಾಡ್ಸೋಕ್ ಹೊಂಟೇನೆ, ಬರ್ರಿ.
ನಡಿ ಮಾಡ್ಸನ್, ನಡಿ ನಡಿ.
ಆಯ್ತು ನೋಡಿ ಸೌಕರ್, ಕ್ಯಾನ್ಸಲ್ ಆತು.
ಹಾಂ
ಟಿಕೆಟ್ ಮಾನ್ಸಿಕ ಆಗತೈತಿ, ನಿಮ್ಮ ಜೊತೆ ಬರ್ದಂಗೆ ಆತು, ಕ್ಯಾನ್ಸಲ್ ಆತ ಟಿಕೆಟ್.
ಹ್ಞೂ ಬಂದೆ ಅಂದ್ರೆ ಬಕ್ಕಂತ ಓದಿದ್ದೀನಿ.
ನೋಡೋಣ ಬೈ, ಕ್ಯಾನ್ಸಲ್ ನೋಡಿ ಬೇಕಾದ್ರೆ ಕ್ಯಾನ್ಸಲ್ ಅಂತ ಐತಿ, ಕ್ಯಾನ್ಸಲ್.
ಹಾಂ ಅದು ನಿಂದು ಕ್ಯಾನ್ಸಲ್ ಐತಿ.
ಹಾಂ, ನಂದ ಕ್ಯಾನ್ಸಲ್ ಐತ್ಲ ಮತ್ತೆ ಏನು ಒಲೆ
ಹಾಂ ಅಲ್ಲೋ, ಈಗ ಒಂದು ಟಿಕೆಟ್ ಕ್ಯಾನ್ಸಲ್ ಮಾಡಿ ಇನ್ನೊಂದು ಟಿಕೆಟ್ ಮಾಡ್ಸಾಕತ್ತಿ, ನಂಗೆ ಗೊತ್ತೈತಿ.
ಯಾರು ಮಾಡ್ಸೋದಾರ ಇಲ್ಲ ಬೈ, ಮಾನ್ಸಿಕ
ನೀ ಅವತ್ತೇನ್ರ ಬಂದೆ ಅಂತ ತಿಳ್ಕೊ, ಟ್ರೈನ್ದಾಗಿಂದ ಬಕ್ಕಂತ ಒದ್ಬಿಡ ಮತ್ತೆ. ಹ್ಞೂ
ನೋಡೋಣ ತಗೋ ಬೈ.
ಬೈ ಏನು ಇದು?
ಇದೇನಿದು?
ಬೈ ಇದು ಮಾಮೂಲಿಪ್ಪ ಮದುವೆಗಿಂದ.
ಸ್ವಚ್ಛತೆ
ಅಲ್ಲ, ನೀವೇನು ಇವತ್ತು ವಿಶೇಷವಾಗಿ ಲಾಗ್ ಸ್ಟಾರ್ಟ್ ಮಾಡಿರಿ, ಅದು ವಿಶೇಷ ಅದನ್ನ ಹೇಳ್ರಿ ಫಸ್ಟ್.
ವಿಶೇಷವಾಗಂತೇನಿಲ್ಲ, ನಮ್ದು ವಾರಕ್ಕೊಮ್ಮೆ ಹಾಕತ್ತೀವಲ್ಲ.
ಇಲ್ಲ ಇಲ್ಲ ಇಲ್ಲ, ಇವತ್ತು ಏನೋ ವಿಶೇಷ ಐತಿ, ಸಮಥಿಂಗ್ is special day.
ಅದು ನೆಕ್ಸ್ಟ್, ಅದು ನೆಕ್ಸ್ಟ್ ಲಾಗ್ನಾಗ ಬರ್ತೈತಿ.
Special vlog next.
ಹಾಂ ನೆಕ್ಸ್ಟ್ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಭಾರಿ ಮಸ್ತ್ ಬರ್ತಾವ.
So ಹಂಗಿತ್ತಂದ್ರೆ ಈ ಲಾಗಿಗೆ ಮೊದಲ ಹಾ ಅಂದ್ರ ಸೊ ಈಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋಬೇಕು ಎಲ್ಲಾರು.
ಮಾಡ್ಕೋ, ಪಟ ಪಟ ಮಾಡ್ಕೋ.
ಪಟ ಪಟ ಮಾಡ್ಕೋರಿಪ್ಪ. ರಾಹುಲ್ ಅನ್ನ ಹೊಸಾದೊಂದು ಸ್ಪೆಷಲ್ ಲಾಗ್ ತರ ಅದನ್ನ ನಾ ಹೋಗಲ್ದ ಜಾಗಕ್ಕೆ ಹೊಂಟಾನವ. ನಾ ಈಗ ಸದ್ಯಕ್ಕೆ ಪಿನಾಲ್ ಹಾಕತ್ತೀನಿ ನೋಡ್ರಿ, ನೀವು ಹಿಂಗ ಪಿನಾಲ್ ಹಾಕ್ತಾರೆ ಅನ್ನೋದು ಕಮೆಂಟ್ ಮಾಡ್ರಿ.
ಹಾಂ ಏನಿಲ್ಲಪ್ಪ, ಮತ್ತು ನಾಳೆ ಹಂಗೆ ಇದು ಕೈ ತುತ್ತದೊಂದು ಬರ್ತೈತಿ.
ಮತ್ತೇನಂತೀಪ ರಾಹುಲ? ಆರಾಮದಿಲ್ಲ? ಏನ್ ಬರ್ತೈತಿ?
ಏನು ಬರ್ತೈತಿ ಅಂತಂದ್ರೆ ಕೈ ತುತ್ತದ ಒಂದು ಹೊಸ ವಿಡಿಯೋ ಬರ್ತೈತಿ.
ಹಾ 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 ಕುಕಿಂಗ್ ವಿಡಿಯೋ ವಾರದಾಗ ಎರಡಂತೂ ಇದ್ದದಾವ. ಯಾರೇನೋ ಮಟ ನೋಡ್ಕೊಂಡಿಲ್ಲ, ನೋಡ್ಕೊಂಬರ್ರಿಪ್ಪ ಅದನ್ನು. ತೋರಿ Rahul, carry on to Rahul.
So ನೋಡ್ರಿ, ಈಗ ನಮ್ಮ ಕಾಲೇಜ್ ಕಡೆ ಹೋಗಿ ಬರೋಣ ಅಂತ. ಯಾಕಂತಂದ್ರೆ ಅಲ್ಲಿ ಒಂದು ಫಂಕ್ಷನ್ ಐತಿ, ಸಿಂಗರ್ಸ್ ಬರತ್ತಾರ. ಸೊ ಅಲ್ಲಿ ಒಳಗೆ ಬಿಡ್ತಾರ ಇಲ್ಲೋ ಡೌಟ್ ನನಗೆ, ಹೋಗಿ ಬರೋಣ ಅಂತ ಬರ್ರಿ.
ಫೋನ್ ಹಚ್ತೀನಿ ಈಗ ಪಟ್ನ.
ಹಾಂ ಹಾಂ ಆದರೂ
ಪಾಸ್ ಅದಾವೇನ ಕೇಳ್ತೇನೆ. ಪಾಸ್.
ಪಾಸ್.
ಪಬ್ಲಿಕ್ ಭಾಳ ಬಂದೈತಲ್ಲ ನೋಡಿಲ್ಲ ಗಾಡಿಗಳು.
ಏ ಗಾಡಿ ಇದು ಬಿಡ, ಅಲ್ಲಿ ಗೇಟ್ ಕಡೆ ಪೊಲೀಸರ್ ನೋಡಂತ ಈಗ ಬರೀ.
ಏನ ಇದು ನಮ್ಮ ಏರಿಯಾದಾಗ ಎಲ್ಲ ಗಾಡಿ ತುಂಬಿಸ್ಬಿಟ್ಟಾರ.
ಹಾಂ ನಮಗೆ ಹೋಗೋ ಆಸೆ ಅಂತೂ ಐತಿ.
ಸಚಿನ್ ಸರ್ ಫೋನ್ ಹಚ್ಚು ಪಟಕ್ನ.
ಹಚ್ ಹಚ್ ಹಚ್
ಬೈ, ಪಾಸ್ ಸಿಕ್ಕು ಅಂದ್ರೆ ಹೋಗಿ ಬಿಡೋದ, ಏನೂ ಆಗಲ್ಲ.
ನಿನ್ನ ನನ್ನ ರೊಕ್ಕ ಹಾಕ್ಬೇಕು.
ಏ ಹಾಕೊಂಡ್ ನೋಡು.
ಆದ್ ಬಿಡೋರು. ಇದು ಟಾರ್ಚ್ ಹತ್ತೈತಿಲ್ಲ ಹೇಳಿ ನಂಗೆ ಫಸ್ಟ್.
ಏ ಹಾಕೊಂಡ್ ನಡಿ, ಟಾರ್ಚ್ ಹತ್ತೆ ಹತ್ತೆ ಟಾರ್ಚ್.
ಅಯ್ಯ ಟಾರ್ಚ್ ಹತ್ತೈತಿಲ್ಲ. ಹಾಂ
ಹಲೋ ಸರ್, ನಾ ಓಂಕಾರ ಮಾತಾಡತ್ತೇನೆ ರೀ. ಸರಿ, ಪಾಸ್ ಬೇಕಿದ್ದು ರೀ. ಹಲೋ ಸರಿ, ಪಾಸ್ ಬೇಕಿದ್ದು ರೀ. ಸರ್, ಇದು ಫಂಕ್ಷನ್ ಪಾಸ್ ಬೇಕಿದ್ದು ರೀ. ಹಲೋ ಸರಿ, ಪಾಸ್ ಬೇಕಿದ್ದು ರೀ ಫಂಕ್ಷನ್ದು ರೀ. ಸರ್, 200 ರೂಪಾಯಿ ರೀ.
500 ಅಷ್ಟೇ ಐತ್ರಿ ಸರ್. ನೋಡ್ರಿ, 200 ರೂಪಾಯಿ ಇದ್ದ ರೀ, ಮೂರು ಪಾಸ್ ರೀ.
ಫೈನಲಿ ಒಳಗಂತ್ರು ಬಂದು ರೀ. ಇಲ್ಲಿ ಶೋ ನಡ್ದೈತಿ, ತೋರಿಸ್ತೇನಂತ. ಬರ್ರಿ, ಪಟ ಪಟ ಹೋಗೋಣಂತ.
ಹೊಡಿತಾರ, ಬಾರಿ ಹೊಡಿತಾರ.
ಸೊ ಈ ವ್ಲಾಗ್ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.